ಅಂಬೇಡ್ಕರ್ ಅನುಸರಣೆ ಮಾಡಿದ್ರೆ ದೇಶ ಉನ್ನತಿಯತ್ತ: ಬಂತೇಬೋಧಿರತ್ನ. ಬಸವಾಪುರದಲ್ಲಿ ಅಂಬೇಡ್ಕರ್ ಪ್ರತಿಮೆ, ಗ್ರಂಥಾಲಯ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯಗಳನ್ನು ಪಾಲಿಸಿದರೆ ದೇಶ ಉನ್ನತಿ ಕಡೆ ಸಾಗುತ್ತದೆ ಎಂದು ಟಿ ನರಸೀಪುರದ ಕುಡ್ಲೂರು ಮಹಾಸಂಸ್ಥಾನದ ನಳಂದ ಬೌದ್ಧ ವಿಹಾರದ ಬಂತೆ ಬೋಧಿರತ್ನ ಹೇಳಿದರು. ತಾಲೂಕಿನ ಬಸವಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಸಮಿತಿ ವತಿಯಿಂದ ನಡೆದ ವಿಶ್ವವಿಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಹಾಗೂ ಗ್ರಂಥಾಲಯ ಕಟ್ಟಡ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಬುದ್ಧ ಧಾಮ ವಂದನೆ ಸಲ್ಲಿಸಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಚಾಮರಾಜನಗರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಾಬಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆ ಆಗುತ್ತಿರುವುದು ಒಂದು ಒಳ್ಳೆಯ ವಿಶಿಷ್ಟವಾದ ಸೂಚಕವಾಗಿದೆ ಎಂದರು. ಇಡೀ ವಿಶ್ವವೇ ಅಂಬೇಡ್ಕರ್ ಅವರನ್ನು ಜ್ಞಾನದ ಪ್ರತೀಕವಾಗಿಟ್ಟುಕೊಂಡು ಸಾಗುತ್ತಿರುವ ಸುಸಂದರ್ಭದಲ್ಲಿ ಜನರು ಪ್ರಜ್ಞೆ, ಜ್ಞಾನ ಕಡೆ ಸಾಗುತ್ತಿರುವ ನಿಜಕ್ಕೂ ಸಂತಸವಾದದ್ದು. ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಅಂಬೇಡ್ಕರ್ ಅವರ ಮೇಲೆ ಇರುವ ಪ್ರೀತಿ, ಕಾಳಜಿಯಿಂದ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡುತ್ತಿದ್ದಾರೆ. ಅವರ ಪ್ರತಿಮೆ ನಿರ್ಮಾಣದ ಜೊತೆಗೆ ಅವರನ್ನು ಅನುಸರಣೆ ಮಾಡಿದ್ದೇ ಆದರೆ ದೇಶ ಉನ್ನತಿ ಕಡೆ ಸಾಗುತ್ತದೆ ಎಂದರು. ಅಂಬೇಡ್ಕರ್ ಅವರ ಪ್ರತಿಮೆಯ ಪ್ರೇರಣೆ, ಅವರು ವಿಶ್ವಕ್ಕೆ ಜ್ಞಾನವನ್ನು ನೀಡಿದಂತಹ ವಿಜ್ಞಾನಿ. ಅದೊಂದು ಜ್ಞಾನದ ಮಾರ್ಗದಲ್ಲಿ ಯುವಕರಿಗೆ, ಮಕ್ಕಳಿಗೆ ಒಂದು ಪ್ರೇರಣೆಯಾಗಿದೆ. ಅವರಂತೆಯೇ ವಿದ್ಯಾವಂತರಾಗಿ ಬಹಳ ಉನ್ನತಿ ಸಾಧನೆ ಮಾಡಲು ಪೂರಕವಾಗಲಿ ಎಂದು ಆಶಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆರ್ ಲಾವಣ್ಯ ಮಹೇಶ್, ಸದಸ್ಯರಾದ P Shekhar, B V Manjunath, Sunita Mahesh, doctor B R ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಸಮಿತಿ ಅಧ್ಯಕ್ಷ ಸಿ ರಂಗಸ್ವಾಮಿ, ಉಪಾಧ್ಯಕ್ಷ ಸಿ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಬಾಮ ಕೃಷ್ಣಮೂರ್ತಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪಿ ನಾಗರಾಜು, ಯಜಮಾನರಾದ ಆರ್ ಮಹಾದೇವಸ್ವಾಮಿ, ಶಿವಣ್ಣ, ಡೈರಿ ಉಪಾಧ್ಯಕ್ಷ ನಾಗಯ್ಯ, ನಿರ್ಮಾಣ ಸಮಿತಿ ಸಂಘಟನಾ ಕಾರ್ಯದರ್ಶಿ ಸಿ ಮಹಾದೇವಸ್ವಾಮಿ, ಲೆಕ್ಕ ತಪಾಸಕ ಮಹದೇವಯ್ಯ, ನಿರ್ದೇಶಕರಾದ C Raju, M Prasad, B Shivakumar, M Mahesh, B V Mahadevaiah, Naveen, Bisalwadi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಚಾಮರಾಜನಗರ ಹಾಗೂ ಚಾಮರಾಜನಗರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ಪ್ರತಿಷ್ಠಾಪನೆ ಆಯ್ತಾ ಇದ್ದು, ಇದು ಬಹಳ ವಿಶೇಷವಾದ ಸೂಚಕ. ಜನ ಪ್ರಜ್ಞೆಯತ್ತ, ಜ್ಞಾನದ ಕಡೆಗೆ ಸಾಗ್ತಿರ್ತಕ್ಕಂಥ ಒಂದು ಸಂಕೇತವಾಗಿ, ಯಾಕಂದ್ರೆ ಇಡೀ ವಿಶ್ವ ಇವತ್ತು ಬಾಬಾ ಸಾಹೇಬರನ್ನ ಜ್ಞಾನದ ಪ್ರತೀಕವಾಗಿ ಒಪ್ಕೊಂಡು ಒಪ್ಕೊಂಡು ಸಾಕ್ತಕ್ಕಂಥ ಚಿಂತನೆ ನಡೀತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು ಹಾಗೂ ಅವರ ಅಭಿಮಾನಿಗಳು ಅವರ ಮೇಲಿರ್ತಕ್ಕಂಥ ಅಪಾರವಾದಂಥ ಪ್ರೀತಿ, ಕಾಳಜಿಯೊಂದಿಗೆ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಒಂದು ಪ್ರತಿಮೆಯ ನಿರ್ಮಾಣ ಮಾಡೋದ್ರ ಜೊತೆಗೆ ಅವ್ರನ್ನ ಅನುಸರಣೆ ಮಾಡ್ತಕ್ಕಂಥ, ಅವ್ರನ್ನ ಆಚರಣೆ ಮಾಡ್ತಕ್ಕಂಥ ಪ್ರಜ್ಞೆ ಸಮಾಜದಲ್ಲಿ ಅಥವಾ ಈ ದೇಶದಲ್ಲಿ ಮೂಡುತ್ತೆ. ಆದರೆ ದೇಶ ಬಹಳ ಉನ್ನತ ಕಡೆಗೆ ಸಾಗ್ತಕ್ಕಂಥ ಹಾಗೂ ಸಮಾಜದ ಉದ್ಧಾರದ ಚಿಂತನೆ ಕಡೆಗೆ ಸಾಗ್ತಕ್ಕಂಥ ನಿಟ್ಟಿನಲ್ಲಿ ಇದು ಪ್ರತೀಕವಾಗಲಿದೆ.
ಬಾಬಾ ಸಾಹೇಬರ ಪ್ರತಿಮೆಯೇ ಪ್ರೇರಣೆ. ಯಾಕಂದ್ರೆ ಅವರು ವಿಶ್ವಕ್ಕೆ ಜ್ಞಾನವನ್ನ ನೀಡಿದಂಥ ವಿಶ್ವಜ್ಞಾನಿಯಾಗಿದ್ದು, ಆ ಒಂದು ಜ್ಞಾನದ ಮಾರ್ಗದಲ್ಲಿ ಯುವಕರಿಗೆ, ಮಕ್ಕಳಿಗೆ ಒಂದು ಪ್ರೇರಣೆಯಾಗಿ ಅನೇಕ ಅವರಂತೆಯೇ ವಿದ್ಯಾವಂತರಾಗಿ ಬಹಳ ಉನ್ನತಿಯಾದ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಪೂರಕವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಚಾಮರಾಜನಗರ ಹಾಗೂ ಚಾಮರಾಜನಗರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ಪ್ರತಿಷ್ಠಾಪನೆ ಆಯ್ತಾ ಇದು ಬಹಳ ವಿಶೇಷವಾದ ಸೂಚಕ. ಜನ ಪ್ರಜ್ಞೆಯತ್ತ ಜ್ಞಾನದ ಕಡೆಗೆ ಸಾಗ್ತಿರ್ತಕ್ಕಂಥ ಒಂದು ಸಂಕೇತವಾಗಿ, ಯಾಕಂದ್ರೆ ಇಡೀ ವಿಶ್ವ ಇವತ್ತು ಬಾಬಾ ಸಾಹೇಬರನ್ನ ಜ್ಞಾನದ ಪ್ರತೀಕವಾಗಿ ಒಪ್ಕೊಂಡು ಒಪ್ಕೊಂಡು ಸಾಕ್ತಕ್ಕಂಥ ಚಿಂತನೆ ನಡೀತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು ಹಾಗೂ ಅವರ ಅಭಿಮಾನಿಗಳು ಅವರ ಮೇಲಿರ್ತಕ್ಕಂಥ ಅಪಾರವಾದಂಥ ಪ್ರೀತಿ ಕಾಳಜಿಯೊಂದಿಗೆ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ.
ಇದು ಕೊಡಿ, ಇದು ಮೈಕ್.
ಆ ಒಂದು ಪ್ರತಿಮೆಯ ನಿರ್ಮಾಣ ಮಾಡೋದ್ರ ಜೊತೆಗೆ ಅವ್ರನ್ನ ಅನುಸರಣೆ ಮಾಡ್ತಕ್ಕಂಥ, ಅವ್ರನ್ನ ಆಚರಣೆ ಮಾಡ್ತಕ್ಕಂಥ ಪ್ರಜ್ಞೆ ಸಮಾಜದಲ್ಲಿ ಅಥವಾ ಈ ದೇಶದಲ್ಲಿ ಮೂಡುತ್ತೆ. ಆದರೆ ದೇಶ ಬಹಳ ಉನ್ನತ ಕಡೆಗೆ ಸಾಕ್ತಕ್ಕಂಥ ಹಾಗೂ ಸಮಾಜದ ಉದ್ಧಾರದ ಚಿಂತನೆ ಕಡೆಗೆ ಸಾಕ್ತಕ್ಕಂಥ ನಿಟ್ಟಿನಲ್ಲಿ ಇದು ಪ್ರತೀಕವಾಗಲಿದೆ. ಬಾಬಾ ಸಾಹೇಬರ ಪ್ರತಿಮೆಯೇ ಪ್ರೇರಣೆ. ಯಾಕಂದ್ರೆ ಅವರು ವಿಶ್ವಕ್ಕೆ ಜ್ಞಾನವನ್ನ ನೀಡಿದಂಥ ವಿಶ್ವಜ್ಞಾನಿಯಾಗಿದ್ದು, ಆ ಒಂದು ಜ್ಞಾನದ ಮಾರ್ಗದಲ್ಲಿ ಯುವಕರಿಗೆ, ಮಕ್ಕಳಿಗೆ ಒಂದು ಪ್ರೇರಣೆಯಾಗಿ ಅನೇಕ ಅವರಂತೆಯೇ ವಿದ್ಯಾವಂತರಾಗಿ ಬಹಳ ಉನ್ನತಿಯಾದ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಪೂರಕವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.